ಸಿಂಬಾ ಬೆಳಗಿನ ಬೆಳಕುದಲ್ಲಿ ನಡೆಯುತ್ತಿದೆ.
ಮೈನು ಪ್ರಭಾವಕಾರಿಯಾದ
ಆಕಾಶ, ಎಷ್ಟು ಅದ್ಭುತವಾದ ದೃಶ್ಯ! ಅವಳು ಒಂದು ಸಣ್ಣ ಸಿಪ್ಪ ಕೇಳುತ್ತಿದ್ದಾಳೆ. ಇದು ಚಿಕ್ಕದಾಗಿರುವುದು, ಸಮೀಪವಾಗಿರುವುದು. ಏನು ನಡೆದಿತ್ತು, ನನ್ನ ಪ್ರಿಯ ಪಟಾರ? ಚಿಕ್ಕ ಹಕ್ಕಿ ಕೆಳಗೆ ನೋಡುತ್ತಿದೆ, ಪಾರಾಗುವಂತೆ ಭಯವಾಗಿದೆ. ಕೆಳಗೆ ಬೀರುವುದರಿಂದ ಭಯವಾಗಿದೆ. ನನ್ನ ಹಕ್ಕಿಗಳು ದುರ್ಬಲವಾಗಿದೆ, ನಾನು ಬೀರುವುದರಿಂದ ಭಯವಾಗಿದೆ. ಸಿಂಬಾ ನಗು ಹೀನಾಗಿ ಹೇಳಿಗಳು, ನೀವು ಧೈರ್ಯವಂತರು ಮತ್ತು ಶಕ್ತಿಶಾಲಿಗಳಿದ್ದೀರಿ. ಎಲ್ಲರೂ ಚಿಕ್ಕದಾಗಿ ಪ್ರಾರಂಭಿಸುತ್ತಾರೆ ನೋಡಿ. ನಾವು ಇಬ್ಬರೂ ಜೊತೆಯಲ್ಲಿ ಹಕ್ಕಿಯಂತೆ ಹಾರಿಸೋಣ, ನೀವು ಮತ್ತು ನಾನು. ಹಾರಿಸು ಹಾರಿಸು ನಿಮ್ಮ ಹಕ್ಕಿಗಳನ್ನು ಎಂದು ಪ್ರಯತ್ನಿಸಿ. ಆಕಾಶ ನಿಮ್ಮನ್ನು ಕರೆಯುತ್ತಿದೆ, ಬನ್ನಿ ಆಡೋಣ. ಹರ್ಷದಿಂದ ಹಾರುವ ಮತ್ತು ಪ್ರಖರವಾದ ಹೃದಯದಿಂದ ಸಿಂಬಾ ತನ್ನ ಸ್ನೇಹಿತನಿಗೆ ಹಾರುವಲ್ಲಿ ಸಹಾಯ ಮಾಡುತ್ತಿದೆ. ಅವರು ಬಲವಾದ ಮತ್ತು ಎತ್ತರವಾದ ಎಲೆ ತಲುಪಿದ. ಸಿಂಬಾ ಹೇಳಿಗಳು, ಆಕಾಶವನ್ನು ತಲುಪಿಸು. ಚುಚು ಹಾರಿಸಿದ ಮತ್ತು ತೀಕೋ ಸೌಕರ್ಯದಿಂದ ಶಪ್ಪಿಸಿಕೊಂಡ. ಊರಿತು ಹೋಗು ಚಿಕ್ಕ ಹಕ್ಕಿ, ಭಯವಿಲ್ಲ. ಚಿಕ್ಕ ಹಕ್ಕಿ ಚಿಕ್ಕ ಪಾಡಿ ಹಾಕಿತು, ಆದುದರಿಂದ ಅದು ತುಂಬಾ ಕಡಿಮೆ ಹಾರಿತು. ಇದು ಹಚ್ಚಿನ ಬೀರುವುದನ್ನು ಹೊತ್ತಿಲ್ಲ. ಆಯ್ ಸಿಂಬಾ ಓಡಿ ಹೋಗಿ ಅದನ್ನು ಹತ್ತಿಕೊಂಡಳು. ಹೆಚ್ಚು ಕೇಳು, ನೀವು ಕಲಿತಿದ್ದೀರಿ. ಕೇವಲ ಸ್ವಲ್ಪ ನೀವು ಕಲಿಯದಿಂದ ಮಾಡವಂತ. ಹಾರಿಸು ಹಾರಿಸು, ಮತ್ತೊಮ್ಮೆ ಪ್ರಯತ್ನಿಸಿ. ನೀವು ಹೆಚ್ಚು ಹಾರಿಸು.